ನಂಗೆ ಅಭ್ಯಾಸ ಆಗಿದೆ ಈಗ.
ಹೇಳರ ಮಾತು ಕೇಳು ಗುರು ಸ್ವಲ್ಪ ತಗ್ಗಿ.
BiggBoss ಮನೆಯಲ್ಲಿ ಈ ವಾರದ ಟಾಸ್ಕ್ಗಳು ಪೂರ್ಣಗೊಂಡಿದೆ. ಫಿನಾಲೆ ಸಮೀಪಿಸುತ್ತಿದ್ದಂತೆ ಸ್ಪರ್ಧಿಗಳಲ್ಲಿ ಭಯ ಶುರುವಾಗಿದೆ. ಈ ನಡುವೆ BiggBoss ಮನೆಯಲ್ಲಿ ತಮ್ಮ ಮಾತುಗಳಿಂದಲೇ ಸುದ್ದಿ ಸದ್ದು ಮಾಡಿದವರು Chaitra ಕುಂದಾಪುರ. ಮಾತು ಮಾತಿಗೂ ಎದುರಿನವರಿಗೆ ಕಿರಿಕಿರಿ ಉಂಟು ಮಾಡುವ Chaitra ಅವರು ಮಾನಸಿಕವಾಗಿ ನನ್ನನ್ನು ಕುಗ್ಗಿಸೋದು ಅಸಾಧ್ಯ ಎಂದು ಕೂಗಿ ಕೂಗಿ ಹೇಳಿದ್ರು. ಈಗ ಇದೇ Chaitra ಮಾನಸಿಕವಾಗಿ ಕುಗ್ಗಿದ್ದಾರೆ. ಕೆಟ್ಟ ಪ್ರದರ್ಶನ ಕೊಟ್ಟು ಬಾತ್ರೂಮಿನಲ್ಲಿ ಕಣ್ಣೀರಾಕಿದ್ದಾರೆ. ಈ ವಾರದ ಟಾಸ್ಕ್ನಲ್ಲಿ Chaitra ಕುಂದಾಪುರ ಅತ್ಯಂತ ಕೆಟ್ಟದಾಗಿ ಪ್ರದರ್ಶನವನ್ನ ನೀಡಿದ್ದಾರೆ. ನನಗೆ ಆಟ ಆಡಲು ಬರಲ್ಲ, ನಾನು ಬರೀ ಉಸ್ತುವಾರಿಗಷ್ಟೇ ಲಾಯಕು ಎಂಬುದನ್ನ ಮತ್ತೆ ನಿರೂಪಿಸಿದ್ದಾರೆ. Chaitra ಅವರ ಕೆಟ್ಟ ಪ್ರದರ್ಶನದಿಂದ ಇಡೀ ತಂಡ ಸೋತು ಸುಣ್ಣವಾಯಿತು. ಈ ವಾರದ ನಾಮಿನೇಷನ್ನಲ್ಲಿ ಸೇವ್ ಮಾಡುವ ಆಯ್ಕೆ ಎದುರಾಳಿ ತಂಡಕ್ಕೆ ಸಲೀಸಾಗಿ ಹೋಯಿತು. ಇದು ಟಾಸ್ಕ್ ವಿಚಾರ ಆದ್ರೆ ಉಸ್ತುವಾರಿ ವಹಿಸಿದಾಗಲೂ ಬೇಕು ಅಂತಲೇ ಎದುರಾಳಿ ತಂಡವನ್ನೇ ಟಾರ್ಗೆಟ್ ಮಾಡಿ ನಿಯಮಗಳು ಇಲ್ಲದೆ ಹೋದರೂ ಫೌಲ್ ಕೊಡುವ ಮೂಲಕವೇ ಇಡೀ ಆಟವನ್ನೇ ಹಾಳು ಮಾಡಿದ್ದು ಇದೇ Chaitra ಎಂಬುದು ವೀಕ್ಷಕರ ಅಭಿಪ್ರಾಯ. ಇನ್ನು ಇತ್ತ ರಜತ್ ಕೂಡ ಕರ್ಮದ ಫಲ ಎಂದು ಮಾತನಾಡಿಕೊಳ್ತಾರೆ. ಈ ವಾರ BiggBoss ಮನೆಯಿಂದ ಹೊರಹೋಗಲು ರಜತ್, Trivikram, ಮೋಕ್ಷಿತ, ಹನುಮಂತ ನಾಮಿನೇಟ್ ಆಗಿದ್ದಾರೆ. ಟಾಸ್ಕ್ ಗೆಲ್ಲುವ ಮೂಲಕ ನಾಮಿನೇಷನ್ನಿಂದ ಐಶ್ವರ್ಯ ಮತ್ತು ಮೋಕ್ಷಿತ ಪೈಕಿ ಐಶ್ವರ್ಯ ಅವರನ್ನ ತಂಡದ ಎಲ್ಲರೂ ನಿರ್ಧರಿಸಿ ಸೇವ್ ಮಾಡಿದ್ದಾರೆ. ಈ ವಾರದ elimination ತೂಗುಗತ್ತಿ ಮೋಕ್ಷಿತ ತಲೆ ಮೇಲಿದೆ. ಫಿನಾಲೆ ಹತ್ತಿರ ಆದಂತೆಲ್ಲ ಪೈಪೋಟಿ ಜಾಸ್ತಿ ಆಗ್ತಿದೆ. 81 ದಿನಗಳು ಪೂರ್ಣಗೊಂಡಿವೆ. ರಜತ್, Trivikram, ಮಂಜು, hanumantu ಟಫ್ ಫೈಟ್ ನೀಡ್ತಿದ್ದಾರೆ. ಇನ್ನು ಈ ವಾರ Chaitra ಕುಂದಾಪುರ ನಾಮಿನೇಟ್ ಆಗಿಲ್ಲ. BiggBoss ಮನೆಯ 12ನೇ ವಾರದಲ್ಲಿ Chaitra ಅವರು ಕಳಪೆ ಪಟ್ಟ ಪಡೆದಿದ್ದಾರೆ. ಕಳೆದ ವಾರವೂ ಅವರು ಕಳಪೆ ಪಡೆದು ಜೈಲು ಸೇರಿದ್ರು. ಈ ವಾರ ಅವರು ತಾವು ಮಾಡಿದ ತಪ್ಪಿನಿಂದ ಮತ್ತೆ ಜೈಲಿಗೆ ಹೋಗಿದ್ದಾರೆ. ಅತ್ತ Bhavya Gowda ಅವರು ಟಾಸ್ಕ್ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ. ಇವಿಷ್ಟು ಕಲರ್ಸ್ ಕನ್ನಡ Promo ಹೈಲೈಟ್ ಆಗಿದೆ.